So hi guys, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Gana_vi Vivek vlogs. So ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಅಂದರೆ, ನಾವು ಇವತ್ತಿದ್ದೀವಿ ಐಶ್ವರ್ಯ ಸಲೂನಲ್ಲಿದ್ದೀವಿ. ಸೊ ಇವತ್ತು ನಾವು ಮೇಡಮ್ನ ಮಾತಾಡ್ಸೋಣ, ಏನೇನು ಅಂತ, ಏನೇನಿದೆ, ಏನೇನು ಟ್ರೀಟ್ಮೆಂಟ್ ಕೊಡ್ತಾರೆ, ಸೊ ಅದೆಲ್ಲ ಪ್ರತಿಯೊಂದು ಡೀಟೇಲ್ಸ್ ನಾವು ಮೇಡಮ್ ಹತ್ರನೇ ಮಾತಾಡ್ಸೋಣ. So hello ma'am.
Hello, ನಮಸ್ಕಾರ.
ನಮಸ್ಕಾರ ಮ್ಯಾಮ್. ಸೊ ನಿಮ್ಮ ಹೆಸರು ಮ್ಯಾಮ್?
ನನ್ನ ಹೆಸರು ಶಾಂತಮಣಿ ಅಂತ. ಸೊ ನಾವು ಟ್ವೆಂಟಿ ಸೆವೆನ್ ಇಯರ್ಸಿಂದ ಇದೆ ಬಿಸ್ನೆಸ್ಸಲ್ಲಿ ಇದ್ದೀವಿ.
ಇದು ಆ, ಎಲ್ಲಿ ಲೊಕೇಟ್ ಆಗುತ್ತೆ ಅಂತ ಗೊತ್ತಾಗ್ತದೆ?
ಅಂದರೆ ನಮ್ಮದು ಬಸವೇಶ್ವರ ನಗರ ಏಯ್ಟ್ ಮೇನಲ್ಲಿ ಇದೆ. ಅಕಾಡೆಮಿನೂ ಇದೆ, ಸರ್ವಿಸು ಇದೆ. ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾ ಇದ್ದೀವಿ. ಈವನ್ ಫೇಶಿಯಲಲ್ಲಿ ತುಂಬ ಥರ ಫೇಶಿಯಲ್ಸ್ ಇದೆ, ಹೈಡ್ರಾ ಫೇಶಿಯಲ್ ಇದೆ. ಬಟ್ ರಿಯಲ್ ಫ್ರೂಟ್ಸಿಂದ ನಾವು ಮಾಡ್ತೀವಿ facial.
Okay,
That is very trend ನಾವು ನವಡೇಸ್. ಥಂಡರ್ ಕೋಕೋನಟ್ ಆಗಿರ್ಬೋದು, ಮ್ಯಾಂಗೋ ಆಗಿರ್ಬೋದು, ಬನಾನಾ ಆಗಿರ್ಬೋದು, ಪಪಾಯ ಆಗಿರ್ಬೋದು. ಸೊ ರಿಯಲ್ ಫ್ರೂಟಿಂದ ನಾವು ಫೇಶಿಯಲ್ಸು ಮಾಡ್ತಾ ಇದ್ದೀವಿ. ಸೊ ಸ್ಕಿನ್ ಪಾಲಿಶಿಂಗಿಂದ ಹಿಡಿದು ಎಲ್ಲ ಟ್ರೀಟ್ಮೆಂಟು ಇದೆ. ಈವನ್ ನಮ್ಮದು ಪೆಡಿಕ್ಯೂರು ಅಷ್ಟೇ, ತುಂಬ ಥರ ಪೆಡಿಕ್ಯೂರ್ಸ್ ಇದೆ. ನಾರ್ಮಲ್ ಪೆಡಿಕ್ಯೂರಿಂದ hydra pedicure, steam pedicure, heel peel ತನಕ ಎಲ್ಲ ಟ್ರೀಟ್ಮೆಂಟು ನಡೀತಾ ಇದೆ.
ಬೋತ್ ಮೆನ್ ಆ್ಯಂಡ್ ವುಮೆನ್ಸ್ ಇಬ್ರಿಗೂ ಇದೆಯಲ್ಲ ಮ್ಯಾಮ್?
ಎಸ್ ಮ್ಯಾಮ್, ಎಲ್ಲ ಎರಡು ಕಡೆನೂ.
ಸೊ ಎಷ್ಟು ಜನ ವರ್ಕರ್ಸ್ ಇದ್ದಾರೆ ಮ್ಯಾಮ್ ಇಲ್ಲಿ?
ವರ್ಕ್ ಈಗ ಪ್ರೆಸೆಂಟು ಇಬ್ಬರು ಬ್ಯೂಟಿ ಥೆರಪಿಸ್ಟ್ ಇದ್ದಾರೆ, ಇಬ್ಬರು ಹೇರ್ ಥೆರಪಿಸ್ಟ್ ಇದ್ದಾರೆ ಮ್ಯಾಮ್.
ಓಕೆ ಮ್ಯಾಮ್. ಸೊ ನೀವು ಟ್ರೈನಿಂಗ್ ಕೂಡ ಮಾಡ್ತಾ ಇರ್ತೀರಲ್ವಾ ಮ್ಯಾಮ್?
ಖಂಡಿತ ಮೇಡಮ್, ತುಂಬ ಜನ ಟ್ರೈನಿಂಗ್ ತಗೊಂಡಿರೋರು ಓನಾಗಿ ಸಲೂನ್ಸ್ ಇಟ್ಟಿದ್ದಾರೆ, ಒಳ್ಳೊಳ್ಳೆ ಸಲೂನ್ಸಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಹಾಂ,
ಈಗ ಅಟ್ ಪ್ರೆಸೆಂಟು ಒಂದು ಬ್ಯಾಚ್ ಇದೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಓಕೆ. ಸೊ ನನಗೆ ಇತ್ತೀಚೆಗೆ ನನಗೆ ತುಂಬ ಜನ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಹೇಳಿ, ಅಂದರೆ ಹೋಮ್ ಮಿಸ್ಟ್ ಇರ್ತಾರಲ್ವ, ಸೊ ಅವರು ವರ್ಕ್ ಫ್ರಮ್ ಹೋಮ್ ಬಗ್ಗೆ ಹೇಳಿ ಅಂತ ಕೇಳಿದಾಗ, ಸೊ ನನಗೆ ಸಜೆಸ್ಟ್ ಆಗಿದ್ದು, ಸೊ ಇಲ್ಲಿ ಬಂದು ಮೇಕಪ್ ಕಲ್ತು ಅವ್ರಿಗೂ ಒಂದು ಹೆಲ್ಪ್ಫುಲ್ ಆಗುತ್ತೆ ಲೈಫ್ ಲೀಡ್ ಮಾಡೋಕ್ಕೆ ಇಂಡಿಪೆಂಡೆಂಟ್ ಆಗಿ ಅಂತ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಮ್ಯಾಮ್ ನೀವು?
ಖಂಡಿತ ಮೇಡಮ್, ಲೇಡೀಸ್ ಮುಂದೆ ಬರಬೇಕು ಅಂದರೆ ನಮ್ಮ ಐಶ್ವರ್ಯ ಫ್ಯಾಮಿಲಿ ಸಲೂನ್ ಯಾವಾಗಲೂ ಸಪೋರ್ಟ್ ಇರುತ್ತೆ. ಖಂಡಿತ ನಾವು ಸಪೋರ್ಟ್ ಕೊಡ್ತೀವಿ ಲೇಡೀಸ್ಗೆ. ಅವರು ಮನೆ ಮಠ ಎಲ್ಲ ನೋಡಿಕೊಂಡು ಮಕ್ಕಳದು ಕೇರ್ ತಗೊಂಡು ಮಾಡ್ಕೋಬೋದು. ಈಗ ಮೇಕಪ್ಪು ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ. ಮೇಕಪ್ಪು, ಹೇರ್ ಸ್ಟೈಲು ಮತ್ತು ಸ್ಯಾರಿ ವೇರು ಟ್ರೆಂಡಿಂಗಲ್ಲಿದೆ. ಕ್ವಿಕ್ ಮೇಕಪ್ ಕೇಳ್ತಾರೆ. ಮೊದಲ ಥರ ಎರಡೆರಡು ಅವರು ಒನ್ ಒನ್ ಅವರ್ ಯಾರು ಮಾಡಿಸ್ಕೊಳ್ಳಲ್ಲ.
ಹೌದು.
ಸೊ ಹಾಗಾಗಿ ಕ್ವಿಕ್ ಬ್ರೈಡ್ ಮೇಕಪ್ ಇದೆ ನಮ್ಮ ಹತ್ರ. ಸೊ ತರ್ಟಿ ಡೇಸ್ ಮಾತ್ರನೇ, ತರ್ಟಿ ಡೇಸಲ್ಲಿ ಎಕ್ಸ್ಪರ್ಟ್ ಆಗ್ಬಿಡ್ತೀರಾ, ಅಷ್ಟು ಒಳ್ಳೇದಿದೆ. ವಿತ್ ಸರ್ಟಿಫಿಕೇಟ್ ಇದೆ ಮೇಡಮ್ ನಮ್ಮ ಹತ್ರ, ವಿತ್ ಫೋಟೋಶೂಟ್ ಇದೆ.
ಲೈಕ್ ನೀವು ಇವಾಗ ಇಲ್ಲಿ ಮಾತ್ರ ಟ್ರೈನಿಂಗ್ ಅಲ್ಲದೆ ಔಟ್ಸೈಡ್ ಎಲ್ಲ ನಾವು ಹೋಗಿ ಟ್ರೈನಿಂಗ್ ಏನಾರ ಮಾಡಿದ್ದೀರಾ ಮ್ಯಾಮ್?
ಹೌದು, ನಾವು ದಾವಣಗೆರೆ ಮತ್ತು ಧಾರವಾಡದಲ್ಲಿ ಮಾಡಿದ್ದೀವಿ, ಹುಬ್ಬಳ್ಳಿಲಿ ಮಾಡಿದ್ದೀವಿ, ಕೆ ಜಿ ಎಫ್, ಗುಬ್ಬಿ, ಈ ಥರ ಹೊಸಕೋಟೆ, ಮಾಲೂರು, ಈ ಥರ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಬಿಜಿಪುರ, ದೇವನಹಳ್ಳಿ, ಈ ಥರ ಎಲ್ಲ ಕಡೆ ಬ್ಯಾಂಗ್ಳೂರು ರೂರಲ್ ಕಡೆ ಎಲ್ಲ ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ.
ಎಷ್ಟು ಜನಗೆ ಸರ್ಟಿಫಿಕೇಟ್ಸ್ ನೀವು ಅಂದರೆ ಟ್ರೈನಿಂಗ್ ಕೊಟ್ಟಿದ್ದೀರಾ ಮ್ಯಾಮ್ ಇಲ್ಲಿವರೆಗೂ?
ಅಪ್ರಾಕ್ಸಿಮೇಟ್ ಒಂದು ನಾಲ್ಕರಿಂದ ಐದು ಸಾವಿರ ಆಗಿರ್ಬೋದು ಮೇಡಮ್. ಅಷ್ಟು ಪರ್ಫೆಕ್ಟ್ ಇಲ್ಲ, ಬಟ್ ಅಪ್ರಾಕ್ಸಿಮೇಟ್ ನಾಲ್ಕರಿಂದ ಐದು ಸಾವಿರ ಆಗಿರ್ಬೋದು ಆಲ್ ಓವರ್ ಕರ್ನಾಟಕ.
ಅಂದರೆ ಅವ್ರಿಗೂ ಹೆಲ್ಪ್ಫುಲ್ ಹೆಲ್ಪ್ಫುಲ್ ಆಗಿದೆ ಅಲ್ವಾ ಮ್ಯಾಮ್ ಸಲೂನ್ ಓಪನ್ ಮಾಡ್ಕೊಳ್ಳೋಕ್ಕೆ? ಅಂದರೆ ಮನೇಲಿ ಕೂತು ಕೆಲಸ ಮಾಡೋದ್ ಬದಲು ಈ ಥರ ಸಲೂನ್ ಅವ್ರಾಗ ಅವರೇ ಇಂಡಿಪೆಂಡೆಂಟ್ ಆಗಿ ಲೈಫ್ ಲೀಡ್ ಮಾಡೋಕ್ಕೆ ಇದೊಂದು ಹೆಲ್ಪ್ಫುಲ್ ಆಗುತ್ತೆ ಅಂತ.
ಮಾಡ್ಬೋದು ಮೇಡಮ್. ಲೇಡೀಸ್ಗೆ ಹೇಳಿದ್ದು ಮಾಡಿಸಿದ್ದು ಫೀಲ್ಡ್ ಇದು ತುಂಬ ಸೇಫ್ ಆಗಿರ್ತಾರೆ, ಯಾವುದು ಅವ್ರಿಗೆ ಇದು ಬರಲ್ಲ ಅಡ್ಡಿ ಆತಂಕ. ಅವ್ರದ್ದೇ ಓನಾಗಿ ಮಾಡಿದ್ರೆ ಇನ್ನೂ ಒಳ್ಳೇದು. ಬಟ್ ಇದರಲ್ಲಿ ಫ್ರೀಲ್ಯಾನ್ಸರ್ ಆಗು ಮಾಡ್ಬೋದು, ಪಾರ್ಲರ್ ಇಡಲೇಬೇಕು ಅಂತಿಲ್ಲ, ಇಟ್ಟೂ ಮಾಡ್ಬೋದು. ತುಂಬ ಚೆನ್ನಾಗಿದೆ ಮೇಡಮ್ ಫೀಲ್ಡು ಲೇಡೀಸ್ಗೆ.
ಹೌದು ಮ್ಯಾಮ್. ಹ್ಞೂ ಸೊ ಮ್ಯಾಮ್ ಇವಾಗ ಒಂದೊಂದೇ ಲೈಕ್ ಎಲ್ಲಿ ಏನೇನು ಟ್ರೀಟ್ಮೆಂಟ್ ಕೊಡ್ತೀರಾ ಅಂತ ನಾವು ನೋಡ್ತಾ ಹೋಗೋಣ ಮ್ಯಾಮ್?
ಖಂಡಿತ ಮೇಡಮ್, ಬನ್ನಿ. ಸೊ ಇದು ನಮ್ಮದು ಪೆಡಿಕ್ಯೂರ್ ಸೆಕ್ಷನ್ ಮೇಡಮ್. ಒಂದು pedicure section, hair wash section ಇದೆ, ಪೆಡಿಕ್ಯೂರ್ ಸೆಕ್ಷನ್ ಇದೆ. ಸೊ ಇದು ಹೇರ್ ವಾಶ್ ಸೆಕ್ಷನ್ ಇದೆ madam. Hair wash section with ಬಿಸಿನೀರು ಎಲ್ಲ ಇದೆ. ಇದು ಪೆಡಿಕ್ಯೂರ್ ಸೆಕ್ಷನು. ಈ ಪೆಡಿಕ್ಯೂರಲ್ಲಿ ನಮಗೆ ಎಲ್ಲ ಇದೆ ಮೇಡಮ್. ನಮ್ಮ ನೈಲ್ ಆರ್ಟ್ ಕೂಡ ನಡೆಯುತ್ತೆ. ಜೆಲ್ ನೈಲ್ ಪಾಲಿಶಿಂದ ಹಿಡಿದು ಎಲ್ಲ ಪಾಲಿಶ್ ನಾವು ಹಾಕೊಳ್ತೀವಿ. ಪೆಡಿಕ್ಯೂರು ನಡೆಯುತ್ತೆ, ತುಂಬ ಚೆನ್ನಾಗಿರೋದು ಪೆಡಿಕ್ಯೂರ್ ನಡೆಯುತ್ತೆ. ಇಲ್ಲೊಂದು ಕಸ್ಟಮರ್ ಇದ್ದಾರೆ ಮೇಡಮ್. ಫೇಶಿಯಲ್ ರೂಮ್ ಇದು. ಈ ಫೇಶಿಯಲ್ ರೂಮು ನಾವು ಟ್ರೀಟ್ಮೆಂಟ್ ರೂಮ್ ಅಂತ ಕರಿತೀವಿ. ಈ ಟ್ರೀಟ್ಮೆಂಟ್ ರೂಮಲ್ಲಿ ನಮಗೆ ಒಂದು ಪಿಗ್ಮೆಂಟೇಷನ್ಗಾಗಿರ್ಬೋದು, ಪಿಂಪಲ್ ಆಗಿರ್ಬೋದು, ಸ್ಕಾರ್ಸ್ ಆಗಿರ್ಬೋದು, ಸ್ಕಿನ್ ಪಿಟ್ಸ್ ಆಗಿರ್ಬೋದು, ಎಲ್ಲಕ್ಕೆ ಸಂಬಂಧಪಟ್ಟ ಮಿಷಿನ್ಸ್ ಎಲ್ಲ ಇದೆ ಮೇಡಮ್ ಇಲ್ಲಿ. ಸೊ ಇದು ಹೈಡ್ರಾಫೇಶಿಯಲ್ ಇವಾಗ ಟ್ರೆಂಡಿಂಗಲ್ಲಿರೋದು. ತುಂಬ ಸಕ್ಸಸ್ಫುಲ್ ಆಗಿ ತುಂಬ ಕಸ್ಟಮರ್ಸು ಹ್ಯಾಪಿಯಾಗಿ ಇದ್ರ ಬಗ್ಗೆ ರಿವ್ಯೂ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಮೇಡಮ್ ಈ ಟ್ರೀಟ್ಮೆಂಟು. ಮತ್ತು ನಮ್ಮ ಹತ್ರ ವ್ಯಾಕ್ಸಲ್ಲೂ ಅಷ್ಟೇ madam, ten types of wax ಇದೆ. ಟೆನ್ ಟೈಪ್ಸ್ ಆಫ್ ವ್ಯಾಕ್ಸ್ ಇದೆ. ಲಾ ನಾರ್ಮಲ್ಲಿಂದ ಹೈ ಎಂಡ್ ತನಕ ನಮ್ಮ ಹತ್ರ ವ್ಯಾಕ್ಸ್ ಅವೈಲೇಬಿಲಿಟಿ ಇದೆ. ಹಾಗೆ ನಮ್ಮದೊಂದು ಚಿಕ್ಕ ಅಕಾಡೆಮಿನೂ ಇದೆ. ಇದು ನಮ್ಮದೊಂದು ಚಿಕ್ಕ ಅಕಾಡೆಮಿ ಮೇಡಮ್. ಒಂದು ಬ್ಯಾಚಲ್ಲಿ ಟೆನ್ ಮೆಂಬರ್ಸ್ ತಗೊಳ್ತೀವಿ. ಅವ್ರಿಗೆ ವಿತ್ ಸರ್ಟಿಫಿಕೇಟು ವಿತ್ ಪ್ಲೇಸ್ಮೆಂಟ್ ಕೊಡ್ತೀವಿ, ಫೋಟೋ ಶೂಟ್ ಮಾಡಿಸ್ತೀವಿ.
ಹ್ಞೂ
ಸೊ ಹೀಗಾಗಿ ನಮ್ಮದು
ಓಕೆ ಮ್ಯಾಮ್. ಸೊ ಇದೆಲ್ಲ ಟ್ರೈನಿಂಗ್ ಮಾಡೋಕ್ಕೆ ಮ್ಯಾಮ್ ಇದೆಲ್ಲ?
ಟ್ರೈನಿಂಗ್ ಮಾಡೋಕ್ಕೆ.
ಓಕೆ ಮ್ಯಾಮ್.
ಈಗ ಹೇರ್ ಕಟ್ಟಿಗೆ ಬಂದರೆ ಅವ್ರಿಗೆ ಒಂದು ಸಪ್ರೇಟ್ ಡಮ್ಮಿ ಕೊಡ್ತೀವಿ, ಅವ್ರಿಗೆ ಒಂದು ಸಿಸರ್ ಕೊಡ್ತೀವಿ ಮೇಡಮ್. ಸೊ ಅವ್ರು ಪ್ರಾಕ್ಟೀಸ್ ಮಾಡೋಕ್ಕೆ
ಸೊ ನೀವು ನೋಡ್ಬೋದು ಅಲ್ಲಿ ಅವು ಮೇಕಪ್ ಮಾಡಿರೋದು ಎಲ್ಲ ಫ್ರೇಮ್ಸ್ ಹಾಕಿದ್ದಾರೆ, ನೀವು ನೋಡ್ಬೋದು.
ಇಲ್ಲಿದೆ.
ಸೊ ಇದು ಟ್ರೈನಿಂಗ್ ಬೋರ್ಡ್. ಇಲ್ಲ, ಲಾಸ್ಟ್ ಇಲ್ಲಿ
ಮೇಡಮ್, ಇಲ್ಲೂ ಸೀಟ್ ಇದೆ.
ಬನ್ನಿ.
ಇಲ್ಲ ಐಬ್ರೋ ಎಲ್ಲ ಮಾಡ್ತೀವಿ, ಹೇರ್ ಕಟ್ಟು, ಐಬ್ರೋ ಎಲ್ಲ ಮಾಡ್ತೀವಿ. ಇಲ್ಲಿ ನಮ್ಮ ಸರ್ವಿಸ್ ಸೆಕ್ಷನ್ನು. ಸೊ ಅವ್ರಿಗೆ ರಿಲೇಟೆಡು ಮತ್ತು ಇವಾಗ ಒಂದು ಹೇರ್ ಟ್ರೀಟ್ಮೆಂಟ್ ಮಾಡಿದ್ರೆ ಅದಕ್ಕೆ ನಾವು ಸಜೆಸ್ಟ್ ಮಾಡ್ತೀವಿ, ಈ ಥರ ತಗೋ ಅಂತ ಮಾಡ್ತೀವಿ. ಸೊ ಹೆಡ್ ಸ್ಟೀಮರ್ ಇದೆ ನಮ್ಮ ಹತ್ರ, ಹೆಡ್ ಸ್ಟೀಮರ್ ಇದೆ. ಹೇರ್ ರಿಲೇಟೆಡ್ ಏನು ಪ್ರಾಬ್ಲಮ್ ಇದ್ರೂ ನಾವು ಸಾಲ್ವ್ ಮಾಡ್ತೀವಿ, ಪ್ರತಿಯೊಂದು ಮಾಡ್ತೀವಿ.
ಪ್ರತಿಯೊಂದು ಟ್ರೀಟ್ಮೆಂಟ್ ಮಾಡ್ತೀರಾ?
ಹೇರ್ ಫಾಲ್ ಇರ್ಬೋದು, ಡ್ಯಾಂಡ್ರಫ್ ಇರ್ಬೋದು, ಮತ್ತು ಯಾಕೋ ಕೂದಲೇ ಬೆಳೀತಾ ಇಲ್ಲ ಅನ್ನೋ ಪ್ರಾಬ್ಲಮ್ ಇರ್ಬೋದು, ಎಲ್ಲದಕ್ಕೂ ಸೊಲ್ಯೂಷನ್ ಇದೆ. ಕಸ್ಟಮರ್ಗೆ ಯೂಸ್ ಮಾಡಿ ಇರೋ ಪ್ರತಿಯೊಂದು ಎಕ್ವಿಪ್ಮೆಂಟು ನಾವು ಸ್ಟರ್ಲೈಸರಲ್ಲಿಟ್ಟು ಸ್ಟರ್ಲೈಸ್ ಮಾಡಿನೇ ಬೇರೆಯವ್ರಿಗೆ ಯೂಸ್ ಮಾಡ್ತೀವಿ ಯೂಸ್ ಮಾಡ್ತೀವಿ ಒಂದು ಕಸ್ಟಮರ್ ಯೂಸ್ ಆದಮೇಲೆ ಆ ಜಾಗನ ಫುಲ್ಲು ಫುಲ್ಲು ಸ್ಯಾನಿಟೈಸ್ ಮಾಡಿನೇ ಬೇರೆಯವ್ರಿಗೆ ನಾವು ಯೂಸ್ ಮಾಡ್ತೀವಿ.
ನೇಲ್ ಆರ್ಟ್ ಕೂಡ ನೀವು ಮಾಡ್ತೀರಾ ಅಂತ ಗೊತ್ತಾಯ್ತು.
ಖಂಡಿತ ಮೇಡಮ್, ನೈಲ್ ಆರ್ಟು ಇದೆ. ಸೊ ನೈಲ್ ಆರ್ಟು ನಾವು ಮಾಡ್ತೀವಿ. ಬೇಸಿಕ್ಕಿಂದ ಅಕ್ರಾಲಿಕ್ ಜೆಲ್ ಎಕ್ಸ್ಟೆನ್ಷನ್ನು ಎಲ್ಲ ಮಾಡ್ತೀವಿ.
ಲೈಕ್ ಈಗ ಬ್ರೈಡ್ಸ್ಗೆಲ್ಲ ಮೇಕ್ ಓವರ್ ನೀವು ಬೇಸಿಕ್ಕಿಂದ ಮಾಡ್ತೀರಾ, ಎಲ್ಲ ಮಾಡ್ತೀರಾ ಅಲ್ವಾ ಮ್ಯಾಮ್ ಮೇಕ್ ಓವರ್?
ಹಾಂ, ಮೇಕ್ ಓವರ್ ತುಂಬ ಚೆನ್ನಾಗಿದೆ ma'am. H D makeup, three D makeup ಮತ್ತು ಏರ್ ಬ್ರಷ್ ಮೇಕಪ್ ಎಲ್ಲ ಮಾಡ್ತೀವಿ. But not only Bangalore, out of the Bangalore, Karnataka, out of the ಕರ್ನಾಟಕನೂ ನಾವು ಹೋಗ್ತೀವಿ. ಹೀಗಾಗಿ ಮೇಕಪ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಅದರ್ then ಬ್ರೈಡ್ಸ್ಗೂ ನಾವು ತುಂಬ ಚೆನ್ನಾಗಿ ಮಾಡ್ತೀವಿ. ಅವ್ರ ತಾಯಿ ಇರ್ಬೋದು, ತಂಗಿ ಇರ್ಬೋದು, ಹಾಗಾಗಿ ಅದರ್ then ಬ್ರೈಡ್ಸ್ಗೂ ಮಾಡ್ತೀವಿ.
ಓಕೆ, ಇವಾಗ ಈಗ ಫೆಸ್ಟಿವಲ್ಸ್ ಎಲ್ಲ ಬಂದರೆ ನಿಮ್ಗೆ ಯಾವ ಥರ ನಡೀತಾ ಇರುತ್ತೆ ಮ್ಯಾಮ್? ಲೈಕ್ ಆಫರ್ಸ್ ಕೊಡೋದು ಆ ಥರ ಟೈಪಲ್ಲಿ?
ಹೌದು, ಈಗ ಸೀಸ್ನಲ್ ಆಫರ್ಸ್ ಅಂತ ಇರುತ್ತೆ.
ಹಾಂ
ಸೀಸ್ನಲ್ ಇವಾಗ ಹಬ್ಬ ಬಂತು, ಹಬ್ಬದಲ್ಲಿ ಅವರು ನಮ್ಮದ್ರಲ್ಲಿ ತುಂಬ ಫ್ರೆಂಡ್ಲಿ ಇದೆ. ಫ್ಯಾಮಿಲಿ ಸಲೂನ್ ಅಂತ ಹೆಸರಿಟ್ಟಿರೋದ್ರಿಂದ ಫ್ಯಾಮಿಲಿ ಟಚ್ ಇದೆ.
ಹಾಂ
ಲಾಸ್ಟ್ ಟೈಮು ನಾವು ಅವರು ಫ್ಯಾಮಿಲಿಗೆ ಒಂದು ಆಫರ್ ಕೊಟ್ಟಿದ್ವಿ. ಆ ಥರ ಆಫರ್ಸು ನಡೀತಾ ಇರುತ್ತೆ ಮೇಡಮ್.
ಓಕೆ. ಈಗ ಮೊನ್ನೆ ನಿಮ್ಮ ಫ್ಯಾಮ್ ಸಲೂನಲ್ಲಿ ಟ್ರೈನಿಂಗ್ ನಡೀತು ಅಂತ ಗೊತ್ತಾಯಿತು. ಸೊ ಯಾವ ಥರ, ಯಾವ ಟೈಪ್ ಮತ್ತು ಅಫೋರ್ಡಬಲ್ ಪ್ರೈಸಿಂದ ನಡೀತಾ ಅಂತ ತಿಳಿಸ್ಕೊಡಿ.
ಖಂಡಿತ ಅಫೋರ್ಡಬಲ್ ಪ್ರೈಸಲ್ಲೇ ಮಾಡಿದ್ವಿ ಮೇಡಮ್. ಈಗ ಆಲ್ರೆಡಿ ಹೇರ್ ಸ್ಟೈಲಿಸ್ಟ್ ಆಗಿರೋರಿಗೆ ಅಪ್ಡೇಟೆಡ್ ಕೋರ್ಸ್ ಅಂತ ತ್ರೀ ಡೇಸ್ ಮಾಡಿದ್ವಿ ನಾವು. ಇದರಲ್ಲಿ hair straightening, hair cutting, easy hair cutting techniques, blow dry ಎಲ್ಲ ಹೇಳ್ಕೊಟ್ವಿ. ತುಂಬ ಹ್ಯಾಪಿ ಆದರು. ಕೆಲವರು ಅರಸೀಕೆರೆಯಿಂದ ಬಂದಿದ್ದರು, ಹಾಸನಿಂದ ಬಂದಿದ್ದರು, ಮತ್ತು ಇಲ್ಲಿ ಕೆಂಗೇರಿ ಕಡೆಯಿಂದ ಬಂದಿದ್ದರು. ತುಂಬ ಹ್ಯಾಪಿ ಆದರು ಅವರು. ಆಲ್ರೆಡಿ ಅವ್ರ ಹತ್ರ ಎಲ್ಲ ಸಲೂನ್ ಇರೋರೇ ಬಂದಿದ್ದರು. ಸೊ ಹೀಗಾಗಿ ಅಪ್ಡೇಟೆಡ್ ಟೆಕ್ನಿಕ್ ಹೇಳ್ಕೊಟ್ಟಿವಿ ತ್ರೀ ಡೇಸು.
ಸೊ ಅವ್ರಿಗೆಲ್ಲ ಸರ್ಟಿಫಿಕೇಟ್ಸ್ ಆಯಿತು, ತುಂಬ ಖುಷಿ ಪಡ್ತಾ ಮ್ಯಾಮ್ ಅವ್ರು.
ತುಂಬ ಖುಷಿ ಪಡ್ತಾರೆ ಮೇಡಮ್ ಅವ್ರಿಗೆ. ಸರ್ಟಿಫಿಕೇಟ್, ತ್ರೀ ಡೇಸ್ ಸರ್ಟಿಫಿಕೇಟು ಕೊಡ್ತೀವಿ ನಾವು.
ಓಕೆ ಮ್ಯಾಮ್, ಸೊ ಇದಿಷ್ಟು ಆ, ಐಶ್ವರ್ಯ ಸಲೂನ್ ಅವ್ರ ಬಗ್ಗೆ. ಸೊ ನಿಮ್ಗೆ ಏನಾನ ಅಪ್ಡೇಟ್ಸ್ ಬೇಕಂದ್ರೆ ಸೊ ಅವ್ರ ನಂಬರು ಮತ್ತು ಇನ್ಸ್ಟಾಗ್ರಾಮ್ದು ಪ್ರೊಫೈಲ್ ಎಲ್ಲ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ನಿಮ್ಗೆ ಏನಾನ ಡೌಟ್ಸ್ ಇದೆ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. So thank you ma'am.
Thank you ma'am, thank you.
So next ಇಲ್ಲಿ ನಾನು ಏನೇನು ಕಲಿತೆ ಮತ್ತು ಯಾವ್ಯಾವ ಹೇರ್ ಕಟ್ಸ್ ಕಲಿತೆ, ಏನೇನು ಟ್ರೀಟ್ಮೆಂಟ್ಸ್ ಕಲಿತೆ ಅಂತ ಈ ಕ್ಲಿಪ್ಪಿಂಗಲ್ಲಿರುತ್ತೆ. ಸೊ ಇಲ್ಲಿ ಪಾರ್ಲರ್ ಟೂರ್ ಮತ್ತು ನಾನು ಏನೇನು ಕಲಿತೆ ಟ್ರೀಟ್ಮೆಂಟ್ಸ್ ಬಗ್ಗೆ ಆಗಿರುತ್ತೆ. ಸೊ ನೀವು ಕಲಿಯೋಕ್ಕೆ ಒಂದು ಐಡಿಯಾ ಸಿಗುತ್ತೆ ನಿಮಗೆ, ಓ ನಾವು ಜಾಯ್ನ್ ಆದರೆ ನಮಗೂ ಈ ಥರ ಪಾರ್ಲರ್ ಇಟ್ಕೋಬೇಕು, ಅಥವಾ ನೀವು ಪಾರ್ಲರ್ ಇಟ್ಕೊಳ್ದೇ ನೀವು ಬೇರೆ ಥರ ಬೇರೆ ಕಡೆ ಹೋಗಿ ಕೆಲಸ ಮಾಡ್ಬೋದು, ಮನೇಲೇ ಕೆಲಸ ಮಾಡ್ಬೋದು. ಲೈಕ್ ಹೇರ್ ಸ್ಪಾ ಅದು ಅಥವಾ ಹೇರ್ ಕಟ್ಟಿಂಗ್ಸ್ ಆಗಲಿ ನೀವು ಮನೇಲೇ ಮಾಡ್ಬೋದು. ಇದೆಲ್ಲ ಪಾರ್ಲರ್ ಇಡಲೇಬೇಕು ಅಂತ ಏನೂ ಇಲ್ಲ, ನೀವು ಮನೇಲೇ ಫೇಶಿಯಲ್ ಆಗಲಿ ಹೇರ್ ಕಟ್ಟಿಂಗ್ ಆಗಲಿ ಎಲ್ಲ ಮನೇಲೇ ಮಾಡ್ಬೋದು. ಸೊ ನೀವು ಆರಾಮಾಗಿ ಕುತ್ಕೊಂಡು ಮನೇಲೇ ಕೆಲಸ ಮಾಡುವ ಮಾಡ್ಬೋದು ಇದನ್ನು ಕಲಿತ್ರೆ. ಸೊ ಆರಾಮಾಗಿ ಕಲಿಬೋದು ಅಂತ ಹೇಳ್ಬೋದು. ಮತ್ತು ಅಷ್ಟೇ ನೀಟಾಗಿ ಹೇಳ್ಕೊಡ್ತಾರೆ, ಟಕ್ ಅಂತ ಹೋಗ್ಬಿಡುತ್ತೆ ಮೈಂಡ್ಗೆ, ಆ ಥರ ಹೇಳ್ಕೊಡ್ತಾರೆ. ಸೊ ಇಲ್ಲಿ ನಾನು ಫಸ್ಟ್ ಡೇ ಹೋದಾಗ ಹೇರ್ ಸ್ಪಾ ಕಲ್ತಿದ್ದು. ಕರೆಕ್ಟಾಗಿ ಒಬ್ಬರು ಕ್ಲೈಂಟ್ ಕೂಡ ಬಂದಿದ್ರು ಆವತ್ತು ಹೇರ್ ಸ್ಪಾಗೆ. ನಿಜ ಖುಷಿ ಆಗೋಯ್ತು ನನಗಂತೂ. ಸೊ ಒಬ್ಬರು ಹೋಪ್ಸ್ ಬರುತ್ತಲ್ವ ಯಾರಿಗಾನ ಒಬ್ಬರು ಕ್ಲೈಂಟ್ಗೆ, ಇವಾಗ ಡಮ್ಮಿಗೆ ಮಾಡೋಕ್ಕೂ ಅಥವಾ ಹೇರ್ ಸ್ಪಾಗೆ ಹೇರ್ ಸ್ಪಾ ಡಮ್ಮಿಗೆಲ್ಲ ಮಾಡೋಕ್ಕಾಗಲ್ಲ, ಲೈಕ್ ಕಟಿಂಗ್ ಹೇರ್ ಕಟಿಂಗ್ ಹೇಳ್ತಾ ಇರೋದು ನಾನು. ಡಮ್ಮಿಗೆ ಮಾಡೋದಕ್ಕೂ ಕ್ಲೈಂಟ್ಗೆ ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ, ತುಂಬಾ ಡಿಫ್ರೆನ್ಸ್ ಇದೆ. ಸೊ ಇವಾಗ ನಾನು ಕ್ಲಾಸ್ಗೆ ಹೋಗ್ತಾ ಇರೋದು ಅಷ್ಟೇ, ಲೈಕ್ ಮೇಕಪ್ ಕ್ಲಾಸ್ಗೆ ಹೋಗ್ತಾ ಇರೋದು. ಅಲ್ಲಿ ಹೇರ್ ಸ್ಟೈಲ್ ಮಾಡೋದಕ್ಕೂ ಮತ್ತು ಕ್ಲೈಂಟಿಗೆ ಹೇರ್ ಸ್ಟೈಲ್ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ ಡಮ್ಮಿಗೆ ನಾವು ಹೆಂಗಾದ್ರೂ ಮಾಡಿಬಿಡ್ಬೋದು, ಬಟ್ ಕ್ಲೈಂಟಿಗೆ ಮಾಡಬೇಕಾದ್ರೆ ಕೇ ವೆರಿ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಸೊ ನಾನು ಹೇರ್ ಸ್ಪಾಗೆ ಒಬ್ಬರು ಕ್ಲೈಂಟ್ ಬಂದಿದ್ದರು. ಸೊ ಆವಾಗ ತಾನೇ ಮೇಡಮ್ ನಂಗೆ ನೋಟ್ಸ್ ಎಲ್ಲ ಬರೆಸ್ಬಿಟ್ಟು ಮತ್ತೆ ಹೇಳಿದ್ರು, ಅಲ್ಲಿ ಟ್ರೈ ಮಾಡ್ತಾಯಿದ್ವಿ ಒಬ್ಬರ ಮೇಲೆ, ಲೈಕ್ ಸ್ಟೂಡೆಂಟ್ಸ್ ಬಂದಿರ್ತಾರಲ್ಲ ಅಲ್ಲಿ ಟ್ರೈ ಮಾಡಿದ್ವಿ. ಬಟ್ ಕ್ಲೈಂಟ್ ಬಂದಿದ್ದಕ್ಕೂ ಖುಷಿ ಆಯಿತು ನಮಗೆ. ಅಲ್ಲಿ ಮಾಡಿಬಿಟ್ಟು ನಾನು ಬೆಳಗ್ಗೆ ಟೆನ್ ಓ ಕ್ಲಾಕ್ ಬಂದಿದ್ದು, ನೈಟ್ ಏಯ್ಟ್ ಓ ಕ್ಲಾಕ್ ಹೋಗಿದ್ದು ಮನೆಗೆ ನಾನು. ಸೊ ಹೇರ್ ಸ್ಪಾ ಎಲ್ಲ ಮುಗಿಸ್ಕೊಂಡು ಹೋಗಬೇಕಾಗಿತ್ತು. ಕ್ಲೈಂಟಿಗೆ ಮಾಡಿದಾಗ ತುಂಬ ಚೆನ್ನಾಗಿ ಬಂದಿತ್ತು, ಸ್ಮೂತಾಗಿ ಶೈನಿಂಗಾಗಿ ಬಂದಿತ್ತು, ಅಷ್ಟೇ ಸಖತ್ತಾಗಿ ಬಂದಿತ್ತು ಅವ್ರ ಹೇರು. ಸೊ ನೆಕ್ಸ್ಟ್ ಇಲ್ಲಿ ನಾನು ಆ್ಯಕ್ಚುಲಿ ಈ ಕ್ಲ ಈ ಕ್ಲಾಸ್ಗೆ ನಾನು ಜಾಯ್ನ್ ಆಗಬೇಕಾಗಿತ್ತು, ಬಟ್ ನಂಗೆ ಆವತ್ತಿನ ದಿನ ವಿಪರೀತ ಹುಷಾರಿರಲಿಲ್ಲ. ಸೊ ನಾನು ಒಬ್ಬಳೇ ಸಪ್ರೇಟಾಗಿ ಬಂದಿದ್ದೆ. ಒಬ್ಳಿಗೇನ ಆ ಮ್ಯಾಮ್ ಹೇಳಿದ್ರು ಪರವಾಗಿಲ್ಲ ನೀನು ಆರಾಮಾಗೆ ನಿನ್ನೆ ಮೇಲ್ ಮಾಡಿಕೊಂಡೆ ಬಾ, ಹೆಲ್ತೆಲ್ಲ ನೋಡ್ಕೊಂಡು ಅದಾದಮೇಲೆ ಬಾ ಪರವಾಗಿಲ್ಲ ಅಂತ. ನನಗೂ ನಾನು ಗುಂಪಲ್ಲಿ ಗೋವಿಂದ ಅಂತ ಬಂದಿದ್ದರೆ ಇದು ನಿಜವಾಗ್ಲೂ ನಾನು ಅಷ್ಟು ಐಡಿಯಾ ಸಿಗ್ತಾ ಇರಲಿಲ್ವೇನೋ. ಸಿಂಗಲಾಗಿ ಕಲ್ತ್ನಲ್ಲ, ಸೊ ತುಂಬ ಐಡಿಯಾಸ್ ಬಂತು ನನಗೆ. ಸೊ ನೆಕ್ಸ್ಟ್ ಅಲ್ಲಿ ಡ್ಯಾಂಡ್ರಫ್ ಟ್ರೀಟ್ಮೆಂಟ್ ನೀವು ನೋಡಿದ್ರಿ. ಸೊ ಇದೆಲ್ಲ ಡ್ಯಾಂಡ್ರಫ್ ಟ್ರೀಟ್ಮೆಂಟ್. ಇದು ಕ್ಯಾಮ್ರಾ ಲೆನ್ಸ್, ಇದು ಫೋನ್ಗೆ ಫಿಕ್ಸ್ ಮಾಡಿಬಿಟ್ಟು ಡ್ಯಾಂಡ್ರಫ್ ಇದೆ, ನೀವು ಒಂಚೂರು ಅದ್ರಲ್ಲಿ ಸ್ಕ್ರ್ಯಾಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗಲ್ಲ, ಬಟ್ ಈ ಲೆನ್ಸ್ ಹಾಕಿದ್ರೆ ನಿಮ್ಗೆ ಎಷ್ಟು ಡ್ಯಾಂಡ್ರಫ್ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಡ್ಯಾಂಡ್ರಫ್ಗೆ ಅಪ್ಲೈ ಮಾಡೋದು ಇದು ಕ್ರೀಮು. ಸೊ ನಾನಿದ್ದಾಗ ಥರ್ಡ್ ಡೇ ಏನೋ ಇದು ನಾನು ಡ್ಯಾಂಡ್ರಫ್ ಟ್ರೀಟ್ಮೆಂಟ್ ಕಲ್ತಿದ್ದು. ಸೊ ಇಲ್ಲಿ ಹೇರ್ ಸ್ಪಾ ಆಯಿತು, ಡ್ಯಾಂಡ್ರಫ್ ಆಯಿತು, ಹೇರ್ ಕಟ್ಟಿಂಗ್ ನಾನು ಸ್ಟ್ರೈಟ್ ಕಟ್ ಕಲಿತೆ, you cut ಕಲಿತೆ, ವಿ ಕಟ್ ಕಲಿತೆ, ಮತ್ತು ಟೂ ಲೇಯರ್ಸ್ ಸ್ಟೆಪ್ ಕಟ್ ಕಲಿತೆ. ಸ್ಟೆಪ್ ಕಟ್ ಈಸಿ ಬಂತು ನನಗೆ, ಸ್ಟೆಪ್ ಕಟ್ ಆರಾಮಾಗಿ ಮಾಡಿದೆ. ಸೊ ನನ್ನ ತಂಗಿಗೆ ಮಾಡಿದ್ದನ್ನು ನಾನು ಇದೇ ಕ್ಲಿಪ್ಪಿಂಗಲ್ಲಿ ಹಾಕಿರ್ತೀನಿ. ಮತ್ತು ಹೇರ್ ಸ್ಟೈಲ್ ಕೂಡ ನಾನು ಕಲಿತೆ. ನಾನು <laughs> ಏನೇ ಕಲ್ತ್ರು ನಾನು ನನ್ನ ತಂಗಿರ ಮೇಲೆ ಪ್ರಯೋಗ ಮಾಡಿಬಿಡ್ತೀನಿ. ಸೊ ಪಾಪ ಅವ್ರು ಏನು ಅನ್ಕೊಳ್ದೆ ಅವ್ರ ಮಾಡು ಪರವಾಗಿಲ್ಲ ಮಾಡು ಅಂತ ಅವರು ಚಿಯರ್ ಅಪ್ ಮಾಡ್ತಾರೆ. ಬೇಡ ನನ್ನ ಕೂದಲು, ಒಬ್ಬೊಬ್ರು ಇರ್ತಾರೆ ನನ್ನ ಕೂದಲು ನಾನು ಕೊಡಲ್ಲಪ್ಪ, ನನ್ನ ಕೂದಲು ನಾನು ಕೊಡಲ್ಲ, ಏನೋ ಆಗೋದು ಚೆನ್ನಾಗಿ ಕಾಣಲ್ಲ ಅಂತ ಏನಿಲ್ಲ, ಅವ್ರು ಆರಾಮಾಗಿ ಕೊಡ್ತಾರೆ ನನ್ನ ತಂಗಿರು. ಮತ್ತು ನಮ್ಮ ಮಮ್ಮಿನೂ ಅಷ್ಟೇ, ಹೇರ್ ಕಟಿಂಗ್ ಮಾಡು ನನಗೂ, ನೀನು ಟ್ರೈ ಮಾಡು ಅಂತ ನಮ್ಮ ಮಮ್ಮಿನೂ ಕೊಡ್ತಾರೆ ಪಾಪ. ನಮ್ಮ ಡ್ಯಾಡಿನೂ ಅಷ್ಟೇ ಅಷ್ಟೇ ಹೆಲ್ಪ್ ಮಾಡ್ತಾರೆ. ಮತ್ತು ಏನು ಹೇಳೋದಂದರೆ ನಮ್ಮ ಡ್ಯಾಡಿ, ನೀನು ಮಾಡು ಮಗನೇ ಮಾಡು, ಏನೂ ಆಗಲ್ಲ ನೀನು ಮಾಡು ಹೋಗು ಅಂತ ನಮ್ಮ ಡ್ಯಾಡಿ ಚಿಯರ್ ಅಪ್ ಮಾಡ್ತಾರೆ. ಅಂದರೆ ನನ್ನ ತಂಗಿರಿಗೆ ಹೇರ್ ಕಟ್ ಮಾಡಬೇಕಾದ್ರೆ ಏನೂ ಬೈಯಲ್ಲ ನಮ್ಮ ಮನೇಲಿ, ಆರಾಮಾಗಿ. ಇವಾಗ ಮನೇಲಿ ಅಷ್ಟೇ, ಇವಾಗ ನಾನು ಕ್ಲಾಸ್ಗೆ ಇಲ್ಲಿ ಇದು ಬೇರೆ ಕ್ಲಾಸ್ ಆ್ಯಕ್ಚುಲಿ, ಇದು ಇದು ಬೊಟಾಕ್ಸ್ ಟ್ರೀಟ್ಮೆಂಟ್ ಆಗಲಿ, ಹೈಲೈಟ್ಸ್ ಆಗಲಿ, ಸ್ಪಾ ಮತ್ತು ಡ್ಯಾಂಡ್ರಫ್ ಟ್ರೀಟ್ಮೆಂಟ್, ಪ್ರೋಟೀನ್. ಇಲ್ಲಿ ಮಾಡ್ತಾ ಇರೋದು ಪ್ರೋಟೀನ್ ಟ್ರೀಟ್ಮೆಂಟ್ ಇದು ಸ್ಟ್ರೈಟ್ ಆಗೋಕ್ಕೆ. ಹೇರ್ ಸ್ಟ್ರೈಟ್ನಿಂಗೇ ಬೇರೆ, ಹೇರ್ ಪ್ರೋಟೀನ್ ಟ್ರೀಟ್ಮೆಂಟೇ ಬೇರೆ. ಸೊ ಇದು ಪ್ರೋಟೀನ್ ಟ್ರೀಟ್ಮೆಂಟ್ ಕೊಡ್ತಾ ಇರೋದು ಅವರು, ಬೇರೆ ಕಡೆಯಿಂದ ಬರ್ತಾರೆ ಡೆಮೋ ಕಡೆಗೆ. ಸೊ ಇವ್ರ ಹೆಸರು ಬಂದು ಜಾಕ್. ನಾನು ಆಲ್ರೆಡಿ ಹೇಳಿದ್ದೇನೋ ಹೇಳಿಲ್ವೋ ಗೊತ್ತಿಲ್ಲ ನನಗೆ. ಸೊ ಇವ್ರ ಹೆಸರು ಬಂದು ಜಾಕ್ ಅಂತ ಹೇಳಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಎಷ್ಟು ನೀಟಾಗಿ ಹೇಳ್ಕೊಡ್ತಾರೆ ಅಂದರೆ ನಮ್ಗೆ ಒಂದೊಂದು ಕಡೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಅವರು ಈ ಥರ ಅಲ್ಲ ಆ ಥರ ಮಾಡಿ ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ ನೀವು ಕಲಿಬೇಕಂದ್ರೆ ದಯವಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಇವ್ರ ನಂಬರ್ ಮತ್ತು ಇನ್ಸ್ಟಾಗ್ರಾಮ್ I D ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ಹೋಗಿ ಕಲೀರಿ. ನೀವು ಕೂತಿದ್ದ ಕಡೆ ಒಂದು ಐನೂರು ರೂಪಾಯಿ ಬರಲಿ ಬಿಡಿ, ಹೇರ್ ಕಟಿಂಗ್ ಸ್ಟ್ರೈಟ್ ಆಗಲಿ, ಯು ಆಗಲಿ, ವಿ ಆಗಲಿ, ಒಂದು ಐನೂರು ರೂಪಾಯಿ ಸಿಗುತ್ತೆ ನಿಮಗೆ. ಆರಾಮಾಗಿ ಕಲಿಬೋದು ಅಂತಲೇ ಹೇಳ್ಬೋದು. ಅಷ್ಟೇ ನೀಟಾಗಿ ಹೇಳ್ ನೀವು ಕ್ಲಾಸ್ಗೆ ಹೋದ್ರೆ ಅಯ್ಯೋ ಹೋಗ್ಬೇಕಲ್ಲಪ್ಪ, ಅಯ್ಯೋ ಹೋಗ್ಬೇಕಲ್ಲಪ್ಪ ಅಂತ ಅನಿಸ್ತಾ ಇರುತ್ತೆ. ಬಟ್ ನೀವು ಒಂದು ಒಂದು ಸತಿ ಸ್ಟಾರ್ಟ್ ಮಾಡಿದ್ರೆ ಕಲಿಯೋಕ್ಕೆ ಮತ್ತೆ ಮತ್ತೆ ನಿಮಗೆ ಲೀವೇ ಬೇಡ, ನನ್ನ ಮನ್ನ ಮನೆಗೆ ಬೇಡ, ಮನೆಗೆ ಹೋಗೋದೇ ಬೇಡ ಅಂತ ಅನ್ಸ್ಬಿಡುತ್ತೆ. ಅಷ್ಟು ನೀಟಾಗಿ ಹೇಳ್ಕೊಡ್ತಾರೆ ಅವರು. ಇನ್ನೂ ಕಲಿಬೇಕು ಇನ್ನೂ ಕಲಿಬೇಕು ಅಂತ ಒಂಥರ ಹೋಪ್ಸ್ ಬರ್ತಾ ಇರುತ್ತೆ ಕಲಿಬೇಕು ಅಂತ ಹೇಳಿ. ಸೊ ನೀವು ನೋಡ್ಬೋದು ಅವ್ರು ಹೇಳ್ಕೊಡ್ತಾ ಇದ್ದಾರೆ ಯಾವ ರೀತಿ ಅಂತ. ಇವರೇ ಜಾಕ್ ಅಂತ ಹೇಳಿ. ಇವರು ತುಂಬ ಕಡೆ ಹೋಗಿ ಡೆಮೋ ಕೊಡ್ತಾ ಇರ್ತಾರೆ. ಮತ್ತು ಅವ್ರದ್ದೇ ಅಂತ ಕ್ರೀಮ್ಸ್ ಇರುತ್ತೆ. ಸೊ ಅದನ್ನೇ ಇವರು ಐಶ್ವರ್ಯ ಮ್ಯಾಮ್ ಅವ್ರು ತೊಗೊಳೋದು ಯಾವಾಗ್ಲೂ. ಅಷ್ಟೇ ನೀಟಾಗಿ, ಅಷ್ಟೇ ಆ ಸ್ಮೆಲ್ಲು ಕೂಡ ಅಷ್ಟೇ, ಒಂದೊಂದು ಕಡೆ ಅದು ಒಂಥರ ಸ್ಮೆಲ್ ಬರ್ತಾ ಇರುತ್ತೆ ಅದು ಟ್ರೀಟ್ಮೆಂಟ್ಸ್ ಮಾಡಬೇಕಾದ್ರೆ. ಬಟ್ ಇವ್ರದ್ದೇ ಒಂಥರ ಡಿಫ್ರೆಂಟ್ ಆಗಿದೆ, ಒಂಥರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಕ್ರೀಮ್ಸ್ ಎಲ್ಲ. ಸೊ ಇಲ್ಲಿ ನೋಡ್ಬೋದು ನೀವು, ಪ್ರೋಟೀನ್ ಟ್ರೀಟ್ಮೆಂಟ್ ಮಾಡಬೇಕಾದ್ರೆ ತುಂಬಾ ಕೇರ್ಫುಲ್ಲಾಗಿ ಮಾಡಬೇಕು.
ಮತ್ತು ಇಲ್ಲಿ ತಿನ್ನಾಗಿ ಎತ್ಕೋಬೇಕು ಲೇಯರು. ಸೊ ಈ ಸೈಡಲ್ಲೆಲ್ಲ ಮಾಡಿದ್ದಾರೆ, ನೀವು ನೋಡ್ಬೋದು, ಅಷ್ಟೇ ನೀಟಾಗಿ ಮಾಡ್ತಾರೆ ಇವರು. ಮತ್ತು ಅವ್ರು ಹೇಳ್ತಾ ಇದ್ರು ಎಷ್ಟು ಟೈಮ್ಸ್ ನೀವು ಸ್ಟ್ರೈಟ್ ಮಾಡಬೇಕು ಅಂತ, like one two three four, ಅದು ಟ್ವೆಂಟಿ ಫೈವ್ ಟೈಮ್ಸ್ ಮಾಡಿ, ಅದಾದಮೇಲೆ ಅಪ್ವರ್ಡ್ಸ್ ಟ್ವೆಲ್ ಟೈಮ್ಸ್ ಮಾಡಬೇಕು. ಸೊ ಈ ಥರ ಎಲ್ಲ ಇರುತ್ತೆ, ಡಿಫ್ರೆಂಟಾಗಿ ಹೇಳ್ಕೊಟ್ರು ಅವರು. ಸೊ ಇವ್ರು ಆ ಅಕ್ಕನೂ ಅಷ್ಟೇ, ಎಲ್ಲ ಕೆಂಗೇರಿಯಿಂದನೇ ಬಂದಿರೋದು. ಸೊ ತುಂಬ ಜನ ಕೆಂಗೇರಿಯಿಂದ ಬಂದಿದ್ದಾರೆ. ಮತ್ತು ಅವ್ರು ಹೇಳ್ತಾ ಹೋಗ್ತಾರೆ, ನೀವು ನೋಡ್ಬೋದು ಅಲ್ಲಿ ಸರ್ಟಿಫಿಕೇಟ್ ಕೊಡಬೇಕಾದ್ರೆ. ಸೊ ಅಷ್ಟೇ ನೀಟಾಗಿ ಕಲಿಬೋದು ನೀವು. ಮತ್ತು ಪೆಡಿಕ್ಯೂರ್ ಹೇಳ್ಕೊಡ್ತಾರೆ, ಮೆನಿಕ್ಯೂರ್ ಹೇಳ್ಕೊಡ್ತಾರೆ, ಹೇರ್ ವಾಶ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾರೆ, ಕಲರಿಂಗ್ ಹೇಳ್ಕೊಡ್ತಾರೆ, ಹೈಲೈಟ್ಸ್ ಹೇಳ್ಕೊಡ್ತಾರೆ. ಸೊ ಸುಮಾರು ಜನಕ್ಕೆ ನಾವು ಕ್ಲೈಂಟ್ಗೆ ಮಾಡಿದ್ದೀವಿ ಅಲ್ಲಿ. ಮ್ಯಾಮು ಅಷ್ಟೇ, ಮುಜುಗರ ನಮಗೆ ಮುಜುಗರ ಬರೋ ಥರ ಏನೂ ಹೇಳಿಲ್ಲ. ಅವ್ರ ತಾಯಿ ಹೇಗೆ ಆ ಅ ಆ ಇ ಅಂತ ಹೇಳ್ಕೊಡ್ತಾರೆ, ಸೊ ಅದೇ ಥರನೇ ಬೇಸಿಕ್ಕಿಂದ ನಮಗೆ ನೀಟಾಗಿ ಹೇಳ್ಕೊಟ್ರು. ನೀನು ಕಲಿಯಮ್ಮ, ಎಷ್ಟು ಬೇಕಾದರೂ ಕಲಿ ಅಂತ, ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೇಳ್ಕೊಂಡು ಹೋಗು, ಲೇಟ್ ಆದರೂ ಪರವಾಗಿಲ್ಲ, ನಾನು ಹೇಳ್ಕೊಟ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಅಷ್ಟೇ ಖುಷಿಯಾಗುತ್ತೆ. ಯಾವುದೇ ರೀತಿ ಯಾರೂ ಈ ಥರ ಬೇರೆ ಕ್ಲಾಸಲ್ಲಿ ಯಾರೂ ಹೇಳ್ಕೊಡಲ್ಲ ಅಂತ ಅನಿಸುತ್ತೆ. ನಾನು ಇವಾಗ ಹೋಗ್ತಾ ಇರೋ ಮೇಕಪ್ ಕ್ಲಾಸಲ್ಲೂ ಅಷ್ಟೇ, ಕೆಂಗೇರಿ ಸ್ಯಾಟಲೈಟ್ ಟೌನ್ ಹತ್ರ ಅಷ್ಟೇ ನೀಟಾಗಿ ಹೇಳ್ಕೊಡ್ತಾರೆ ಮ್ಯಾಮು. ಮತ್ತು ಟಕ್ಕಂತ ಕ್ಯಾಚ್ ಆಗುತ್ತೆ ನನಗೆ, ಅಷ್ಟು ನೀಟಾಗಿ ಹೇಳ್ಕೊಡ್ತಾರೆ. ಸೊ ಹೇರ್ ಸ್ಟೈಲ್ಸು ಅಷ್ಟೇ, ನಾನು ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಹಾಕ್ತಾ ಇದ್ದೀನಿ ಹೊಸ ಅಕೌಂಟಲ್ಲಿ, ಮೇಕ್ ಓವರ್ ಬೈ Gana_vi ಅಂತ. ಸೊ ಆ ಅಕೌಂಟ್ನ ತುಂಬ ಜನ ಫಾಲೋ ಮಾಡ್ತಾ ಇದ್ದೀರಾ. ದಯವಿಟ್ಟು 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 ಎಲ್ಲರೂ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಗೆ ಏನೇ ಮೇಕಪ್ ಬೇಕಿದ್ರು ನನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಜಾನ್ ಜಾನ್ವರಿಯಿಂದ ಬುಕ್ಕಿಂಗ್ಸ್ ಮಾಡ್ಕೋಬೋದು ನೀವು. ನಾನು ರೆಡಿ ಇರ್ತೀನಿ ಬರೋಕ್ಕೆ. ಸೊ ನಾನಿನ್ನು ಹೇಳಿದ್ದೆ ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ನಾನು ಮೇಕಪ್ ಮಾಡ್ತೀನಿ ಅಂತ. ಸೊ ಅದು ನಾನು ಯಾವುದೇ ರೀತಿ ಸರ್ಟಿಫಿಕೇಟ್ ಇರಲಿಲ್ಲ, ಬೇಸಿಕ್ ಮೇಕಪ್ ಮಾಡ್ತಿದ್ದೆ ನಾನು. ಆಲ್ರೆಡಿ ನಾನು ಎರಡು ಮೂರು ಮದುವೆಲಿ ಮಾಡಿದ್ದೆ, ಅಂದರೆ ನಮ್ಮ ಅಣ್ಣ ಮದುವೆಲಿ, ನಮ್ಮ ಅಕ್ಕ ಮದುವೆಲಿ ಈ ಥರ ಬೇಸಿಕ್ ಮೇಕಪ್ಸ್ ಮಾಡ್ತೀನಿ ಅಷ್ಟೇ. ಇವಾಗ ಪ್ರೊಫೆಷ್ನಲ್ ಮೇಕಪ್ ಕಲಿಯೋಣ ಅಂತ ಅನಿಸ್ತು. ಬಟ್ ನನಗೆ ಟೂ ಡ್ರೀಮ್ಸ್ ಇತ್ತು ನನಗೆ. ಆ್ಯಕ್ಚುಲಿ ನನಗೆ ಈ ಹೇರ್ ಕಟ್ಟಿಂಗ್ ಆಗಲಿ ಸ್ಪಾ ಆಗಲಿ ಇದೆಲ್ಲ ಕಲಿಯೋಕ್ಕೆ ಐಡಿಯಾ ಇರಲಿಲ್ಲ ನನಗೆ. ಬಟ್ ಮೇಕಪ್ ಅಂದರೆ ನನಗೆ ಹುಚ್ಚು, ಮೇಕಪ್ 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 ಅಂದರೆ ಹುಚ್ಚು ನನಗೆ. ಸೊ ಅಲ್ಲಿ ಮೇಕಪ್ ಕಲಿಬೇಕಂತ ಆಸೆ ಆಯಿತು ನನಗೆ. ಸೊ ಇವಾಗ ನಾನು ಕೊಟ್ಬಿಟ್ಟು ಹೋಗ್ತಾ ಇರೋದು thirty thousand forty five days course. But ಇನ್ನೂ ಎಕ್ಸ್ಟೆಂಡ್ ಆಗುತ್ತೆ, ಒಂದು ಟೂ ಮಂತ್ಸೇ ಆಗುತ್ತೆ ಅನಿಸುತ್ತೆ, ಫಾರ್ಟಿ ಫೈವ್ ಡೇಸ್ ಅಂತ ಹೇಳಿದ್ದಾರೆ. ಕೋರ್ಸ್ ಮಾಡ್ತಾ ಇರೋದು ಸ್ಯಾಟಲೈಟ್ ಟೌನಲ್ಲಿ, ಕೆಂಗೇರಿ ಹತ್ರ. ಕಾವ್ಯ ಶ್ರೀರಾಮ್ ಅವರು ಇನ್ಸ್ಟಾಗ್ರಾಮಲ್ಲಿ ನೀವು ಗೊತ್ತು ಅವರಲ್ರಿ, ಅವರೆಲ್ಲ ನೋಡಿರ್ತೀರ ನೀವು. ಅವ್ರ ಹತ್ರ ಕಲಿತಾ ಇರೋದು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಪ್ರೊಫೆಷ್ನಲ್ ಮೇಕಪ್ ಕೋರ್ಸ್ ನಾನು ಕಲಿತಾ ಇರೋದು, ಇಂಟರ್ನ್ಯಾಷನಲ್ ಸರ್ಟಿಫಿಕೇಟ್ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಅದಾದಮೇಲೆ ನೀವು ಬುಕ್ಕಿಂಗ್ ಮಾಡ್ಕೋಬೋದು. ನಾನು ಆಲ್ರೆಡಿ ಹೇಳ್ತೀನಿ. ನೀವು ಇನ್ಸ್ಟಾಗ್ರಾಮಲ್ಲಿ ನೀವೆಲ್ಲ ನೋಡಿರ್ತೀರ ನಾನು ಹೇಗೆ ಹೇಗೆ ಹೇರ್ ಸ್ಟೈಲ್ ಮಾಡಿದ್ದೀನಿ, ಅದೆಲ್ಲ ನೀವೆಲ್ಲ ನೋಡ್ತಾ ಇದ್ದೀರಾ. ಯಾಕಂದರೆ ಅದೆಲ್ಲ ಅಪ್ಲೋಡ್ ಮಾಡಿದ್ರೆ ನಿಮಗೆಲ್ಲ ಐಡಿಯಾ ಸಿಗುತ್ತೆ, ಹೋಪ್ಸ್ ಬರುತ್ತೆ, ಇವರು ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡಲ್ಲ ಅವರು, ಹಂಗೆ ಹಿಂಗೆ ಐಡಿಯಾಸ್ ಬರುತ್ತೆ. ಸೊ ನಾನು ಅಷ್ಟೇ, ನಾನು ಏನೇನು ಹಾಕ್ತೀನಿ ನೀವೆಲ್ಲ ನೋಡಿಕೊಂಡು ನನ್ನ ವರ್ಕ್ ಹೇಗಿದೆ, ನನ್ನ ಹೇರ್ ಸ್ಟೈಲ್ ಹೇಗೆ ಮಾಡ್ತೀನಿ ಅದೆಲ್ಲ ನೀವು ನೋಡಿಕೊಂಡು ಅದಾದಮೇಲೆ ಬುಕ್ಕಿಂಗ್ಸ್ ಮಾಡ್ಬೋದು. ಅದಕ್ಕೆ ನಾನು ನಾನು ಏನೇನು ಕಲಿತೀನಿ, ಏನೇನು ಹೇಳ್ಕೊಡ್ತಾರೆ ಅದೆಲ್ಲ ಪಿನ್ ಟು ಪಿನ್ ನಾನು ಅಪ್ಲೋಡ್ ಮಾಡ್ತಾ ಇರೋದು. ಸೊ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ. ಮತ್ತು ಆ ಹೇರ್ ಸ್ಟೈಲ್ಸ್ ಎಲ್ಲ ನೋಡ್ಬಿಟ್ಟು ನಾನು ಸ್ಟೋರೀಸ್ಗೆ ಹಾಕ್ತಾಯಿದ್ದೆ. ಆವಾಗ ಹೊಸ ಅಕೌಂಟ್ ಇರಲಿಲ್ಲ, ಹಳೆ ಅಕೌಂಟಲ್ಲೇ ಹಾಕ್ತಾಯಿದ್ದೆ ನಾನು. ಹೊಸ ಅಕೌಂಟಲ್ಲಿ ಇವಾಗ ಫಾಲೋ ಮಾಡ್ತಾಯಿದ್ದೀರಾ, ದಯವಿಟ್ಟು ಫಾಲೋ ಮಾಡಿ. ನನಗೂ ಒಂದು ಐಡಿಯಾ ಬರುತ್ತೆ ಮತ್ತು ಹೋಪ್ಸ್ ಬರುತ್ತೆ ಮಾಡಬೇಕು ಅಂತ ಹೇಳಿ. ಇವಾಗೇ ತುಂಬ ಜನ ನನ್ನ ಸ್ಟೋರಿ ನೋಡ್ಬಿಟ್ಟು ನೀವು ಮಾಡಿ ಅಕ್ಕ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ. ಸೊ ಏನು ಅನಿಸುತ್ತೆ, ಒಂಥರ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ನೀವೆಲ್ಲ ನನ್ನ ಜೊತೆ ಇದ್ದರೆ ನಾನು ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಇರ್ತೀನಿ. ಸೊ ನೀವು ಹೇಗೆ ಯೂಟ್ಯೂಬ್ ಮತ್ತು ನನ್ನ ಹಳೆ ಅಕೌಂಟ್ಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ಅದೇ ರೀತಿ ನನ್ನ ಹೊಸ ಅಕೌಂಟ್ಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಬ್ಲೆಸ್ಸಿಂಗ್ಸ್ ನನ್ನ ಮೇಲಿದ್ದರೆ ನಾನು ತುಂಬ ಚೆನ್ನಾಗಿ ರೀಚ್ ಆಗ್ಬೋದು ಬೇರೆ ಲೆವೆಲ್ಗೇನೆ ಅಂತ ಹೇಳ್ತೀನಿ. ಯಾಕಂದರೆ ನನಗೆ ಏರ್ ಹೋಸ್ಟೆಸ್ ಮತ್ತು ಮೇಕಪ್ ಇವೆರಡೂ ಐಡಿಯಾ ಇತ್ತು. ಬಟ್ ಏರ್ ಹೋಸ್ಟೆಸ್ ನನ್ನ ಮದುವೆ ಆಯಿತು, ಮದುವೆ ಆದಮೇಲೆ ಹೋಗ್ಬೋದಾಯಿತು. ಬಟ್ ಮಕ್ಕಳು ಆಗಬೇಕಾ, ಮಕ್ಕಳಾಗೋಯ್ತು ಅಷ್ಟು ಬೇಗ. ಮಕ್ಕಳಾದರೆ ಅಲೋ ಮಾಡಲ್ಲ ಅವ್ರು ಏರ್ ಹೋಸ್ಟೆಸ್ಗೆ, ಆ ಡ್ರೀಮ್ ಹೋಯ್ತು. ಇವಾಗ ಮೇಕಪ್ ಕೋರ್ಸ್ ಆದರೂ ಮಾಡೋಣ, ನನ್ನ ಡ್ರೀಮ್ನ ಫುಲ್ಫಿಲ್ ಮಾಡ್ಕೊಳ್ಳೋಣ ಅಂಥೇಳಿ ಇದೊಂದು ಚಾನ್ಸ್ ಸಿಗಿದೆ ನನಗೆ. ನೀವು ನನ್ನ ಕೈ ಯಾವತ್ತೂ ಬಿಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಯಾರು ಅಂದರೆ ಎಲ್ಲರೂ ನನ್ನ ಜೊತೆ ನಿಂತ್ಕೊಳ್ಳಿ. ದಯವಿಟ್ಟು ನನ್ನ ಯೂಟ್ಯೂಬ್ ಹೇಗೆ ಸಪೋರ್ಟ್ ಮಾಡ್ತಾ ಹೋಗ್ತಾ ಇದ್ದೀರಾ ಹಾಗೇನೇ ಈ ಹೊಸ ಅಕೌಂಟ್ಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮೇಕ್ ಓವರ್ ಬೈ ಗಾನವಿ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಲಿಂಕು ಎಲ್ಲ ಹಾಕಿರ್ತೀನಿ. ದಯವಿಟ್ಟು ದಯವಿಟ್ಟು ಹೋಗಿ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಸೊ ನೀವು ನೋಡ್ಬೋದು ಇಲ್ಲಿ ಸರ್ಟಿಫಿಕೇಟ್ಸ್ ಕೊಡ್ತಾ ಇದ್ದಾರೆ.
ಹಲೋ, ನನ್ನ ಹೆಸರು ಜೀವಿತಾ ಅಂತ. ನಾನು ಬ್ಯಾಂಗ್ಳೂರಲ್ಲೇ ಇರೋದು. ಮೇಕಪ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೆ.
ಮಂಜುಳಾ ಅಂತ ಮೇಕಪ್ ಆರ್ಟಿಸ್ಟು, ಬೆಂಗಳೂರಲ್ಲೇ ಇರೋದು.
என் பேர் சித்ரா. ஹேர் ட்ரெஸ்ஸிங் கோர்ஸ்க்கு நான் வந்திருக்கேன். மேடம் ஐஸ்வர்யா சலூன் அகாடமியில் வந்திருக்கேன்.
ನನ್ನ ಹೆಸರು ಸುಪ್ರಿಯಾ. ನಾನು ಬಾಣಾವರದಿಂದ ಬಂದಿರೋದು. ನಾನು ಪಾರ್ಲರ್ ಮಾಡಿ ಎಂಟು ವರ್ಷ ಆಗಿದೆ.
ರೀಸೆಂಟಾಗಿ ನಮ್ಗೆ ಗೊತ್ತಿರೋ ಒಬ್ರು ಜೂನಿಯರಿಂದ ಮ್ಯಾಮ್ ಶಾಂತಮಣಿ ಮ್ಯಾಮ್ ಗೊತ್ತಾಯಿತು. ಅವರು ಹೇರ್ ಡ್ರೆಸ್ಸರ್ದು ಕೋರ್ಸ್ ಮಾಡ್ತಾ ಇದೀವಿ ಅಂತ ಅನೌನ್ಸ್ ಮಾಡಿದ್ರು. ಒಂದು ಟ್ರೈ ಮಾಡಿ.
ನನಗೆ ಭಯ ಇತ್ತು, ಫಸ್ಟ್ ಟೈಮ್ ಬಂದಿದ್ದು, ಹೇಗೆ ಹೇಳ್ಕೊಡ್ತಾರೋ ಏನೋ ಅಂತ. ಬಟ್ ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು, ತುಂಬಾ ಚೆನ್ನಾಗಿ ಕೇರ್ ಮಾಡಿದ್ರು, ಚೆನ್ನಾಗಿ ಮಾತಾಡ್ಸಿದ್ರು. ಹೇರ್ ಕಟ್ ಎಲ್ಲ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಯಾರಿಗಾದ್ರೂ ಕಲಿಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಬಂದು ಕಲೀರಿ, ತುಂಬಾ ಚೆನ್ನಾಗಿದೆ. ನಾನು ಅನ್ಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಿದೆ.
இங்கே வந்து எனக்கு ரொம்ப நல்லா டவுட் எல்லாம் கிளியர் பண்ணி நல்லா ட்ரைனிங் சொல்லி கொடுத்தாங்க மேடம். எல்லாமே கிளியராக ஒவ்வொன்றும் பார்த்து பார்த்து எங்களுக்கு தெளிவாக சொல்லி கொடுத்தாங்க.
நல்லா ஒரு புரிஞ்சிச்சு.
ನನಗೆ ಹೇರ್ ಕಟ್ಟಿಂಗ್ ಇನ್ನ ಅಪ್ಡೇಟೆಡ್ ಬೇಕಾಗಿತ್ತು. ಹಾಗಾಗಿ ಶಾಂತಾಮಣಿ ಮೇಡಮ್ನ ಪರಿಚಯದವರೊಬ್ರು ರೆಫರ್ ಮಾಡಿದ್ರು. ಹಂಗಾಗಿ ನಾನು ಇಲ್ಲಿಗೆ ಬಂದೆ. ಹೇರ್ ಕಟ್ಸ್ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಆಮೇಲೆ permanent hair straightening, hair spa, highlights, permanent hair colour, ಆಮೇಲೆ ಡ್ಯಾಂಡ್ರಫ್ ಥಿಯರಿ ಎಲ್ಲದನ್ನು ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು. ನಾನು ಏನ್ ಅನ್ಕೊಂಡ್ ಬಂದಿದ್ದೆ ಅದಕ್ಕಿಂತ ಹೆಚ್ಚಿಗೆ ನಾನು ಕಲ್ತಿದ್ದೀನಿ ಅಂತ ಖುಷಿ ಪಡ್ತೀನಿ.
Thank you so much, ma'am.
Thank you madam, love you.
ரொம்ப thanks சொல்கிறேன்.
Thank you ma'am.
So ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ನಿಮ್ಮೆಲ್ಲರಿಗೂ ಈ ಕ್ಲಾಸ್ ಇಷ್ಟ ಆಗಿರುತ್ತೆ. ನೀವು ಜಾಯ್ನ್ ಆಗಬೇಕಂದ್ರೆ ಡಿಸ್ಕ್ರಿಪ್ಷನ್ ಕೊಟ್ಟಿರೋ ನಂಬರ್ ಮತ್ತು ಐ ಡಿಗೆ ನೀವು ಫಾಲೋ ಮಾಡಿ ಕೇಳ್ಕೊಬಂದು ಹೋಗ್ಬೋದು. ಮತ್ತು ಮೇಕ್ ಓವರ್ ಬೈ ಗಾನವಿ ಅಕೌಂಟ್ನ ದಯವಿಟ್ಟು ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಫೈನಲಿ ಸರ್ಟಿಫಿಕೇಟ್ ಆಯಿತು ನಂದು. ನೀವು ಏನಾದರೂ ಬೇಕಿದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನ ನಂಬರ್ಗೆ. ಸೊ ನನ್ನ ಐ ಡಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಸೊ ಇಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then take care, bye. ದಯವಿಟ್ಟು ನನ್ನ ಐ ಡಿಗೆ ಫಾಲೋ ಮಾಡಿ, ಮೇಕ್ ಓವರ್ ಬೈ ಗಾನವಿಗೆ. Thank you.